ಎಲ್ರಿಗೂ ನಮಸ್ತೆ. ಎಲ್ರಿಗೂ ಆಲ್ಮೋಸ್ಟ್ ಇವಾಗ ಕೈ ನೋವು ಬಂದಿರುತ್ತೆ, ಯಾಕೆಂದರೆ ಎಲ್ಲ ಕಲಾವಿದರಿಗೂ ಚಪ್ಪಾಳೆ ಹೊಡೆದು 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 ನಾನು ಹೊಡಿ ಅಂತ ಹೇಳಿದ್ರು ಹೊಡೆಯಲ್ಲ ನೀವು. ನೋಡಿ, ಎಷ್ಟೋ ಜನ ಹಾಗೆ ಕೂತಿದ್ದಾರೆ, ಕೈ ನೋವು ಅವ್ರಿಗೆಲ್ಲ. ಚಪ್ಪಾಳೆ ಯಾರು ಹೊಡಿತಾರೋ ಅವ್ರ ಹಾರ್ಟು ಶುದ್ಧಿಯಾಗಿರುತ್ತೆ, ಮತ್ತು ಅವ್ರ ಹಾರ್ಟ್ ಆಟ ಅವ್ರಿಗೆ ಆಟಾಟಕ್ಕಾಗಲ್ಲ. ಯಾರು ಚಪ್ಪಾಳೆ ಹೊಡೆಯಲ್ವೋ ಅವ್ರ ಮನಸ್ಸು ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಇವಾಗ ಗೊತ್ತಾಗುತ್ತೆ. ಯಾರ ಹಾರ್ಟ್ ಚೆನ್ನಾಗಿರುತ್ತೆ, ಯಾರು ಶಕ್ತಿವಾಗಿರ್ತೀರ, ಯಾರ ಮನಸ್ಸು ಮೃದುವಾಗಿರುತ್ತೆ, ಕರುನಾಡ ನಿಧಿಯನ್ನು ಯಾರು ಸಲ್ಮಾನ್ನ ಹರಿಸ್ತೀರಾ ಅಂತ ಜೋರಾದ ಚಪ್ಪಾಳೆ ಹಾಕಿ. ಅದಕ್ಕೆ ನಮ್ಮನ್ನು ಹೇಳೋದು, ಅದಕ್ಕೇನೆ ಹೇಳೋದು ಕರ್ನಾಟಕದವರು, ಕರ್ನಾಟಕದವರು, ಆಮೇಲೆ ಕರ್ನಾಟಕ ರಕ್ತ ಅನ್ನೋದು ಈ ಚಪ್ಪಾಳೆಗೇನೆ. ಆಲ್ಮೋಸ್ಟ್ ನಾನೇನು ಮಾತಾಡೋಂಗಿಲ್ಲ, ನನ್ನ ಬಗ್ಗೆ ಎಲ್ಲ ಕೆಂಚನೂರು ಶಂಕರ್ ಅವ್ರು ಮಾತಾಡಿದ್ದಾರೆ. ಆಮೇಲೆ ನನ್ನ ಪರಿಚಯನೂ ಆಗೋಗಿದೆ. ಬೇರೆ ಸಮಾಜಮುಖ್ಯವಾಗಿ ಏನಾದರೂ ಮಾತಾಡಬೇಕು ಅಂದ್ಕೊಂಡ್ರು ಕೂಡ ಅದನ್ನು ಕೂಡ ಇಲ್ಲಿ ಮೇಲೆ ಆಸೀನಾಗಿರ್ತಕ್ಕಂಥ ಎಲ್ಲ ಗಣ್ಯರೂ ಎಲ್ಲ ಹೇಳಿದ್ದಾರೆ. ನನ್ನದು ಚಿಕ್ಕ ಒಂದು ನಾಲ್ಕು ಲೈನು ನಾಲ್ಕು ಮಾತು ಹೇಳ್ತೀನಿ. ಸಮಯ ಕಡಿಮೆ ಇರೋದ್ರಿಂದ ಅವರು ಬೇರೆ ಪಿನ್ ಹಾಕ್ತಿದ್ರು, ಟೈಮ್ ಆಗುತ್ತಪ್ಪ ಹುಡುಗರು ಸನ್ಮಾನ ಮಾಡಬೇಕು ಅಂತ. ಇರಲಿ, ಹೌದು ಅವರೇ. ಹಾಗಾಗಿ ಕಡಿಮೆ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ. ನಾವು ಸಾಧನೆ ಮಾಡತಕ್ಕಂಥ ಸಾಧನೆ ಅಂದರೆ ನಮ್ಮ ಬೆನ್ನ ಹಿಂದೆ ಇರುವಂತಕ್ಕಂಥ ಸಾಧನೆ ಆಗಬಾರ್ದು. ನಮ್ಮ ಸಾಧನೆ ನಾವು ಸತ್ತೋದ್ರೂ ಕೂಡ ಹತ್ತು ಜನ ಆ ಜಾಗದಲ್ಲಿ ನಿಂತ್ಕೊಂಡು ಇದು ಇಂಥವ್ರ ಸಾಧನೆ, ಇದು ಪರವಾಗಿಲ್ಲಪ್ಪ, ಅದರಿಂದ ನಾವು ಆಶ್ರಯ ಪಡ್ಕೋಬೇಕು ಅನ್ನತಕ್ಕಂಥ ಸಾಧನೆ ಆಗಬೇಕು. ಅದು ಸಾಧನೆ. ಇವತ್ತು ಸ್ಕೂಲಲ್ಲಿ ಒಬ್ಬ ಮೇಷ್ಟ್ರು ನಮಗೆ ವಿದ್ಯೆ ಹೇಳ್ಕೊಡ್ತಾರೆ, ಆ ವಿದ್ಯೆ ಪ್ರಕಾರವಾಗಿ ನಾವು ಬರ್ತಾ ಇರ್ತೀವಿ. ಮುಕ್ಕಾಲು ಪರ್ಸೆಂಟು ಎಷ್ಟೋ ಜನಗಳಿಗೆ ಕರ್ನಾ ಕನ್ನಡದೊಳಗಡೆನೆ ಅವ್ರ ಹೆಸರುಗಳನ್ನ ಬರೆಯೋದಕ್ಕೆ ಬರಲ್ಲ, ಇಂಗ್ಲೀಷಾಗೆ ಅವು ಬರೀತವೆ. ಎಷ್ಟೋ ಜನಕ್ಕೆ ಪುಣ್ಯಕೋಟಿ ಕತೆ ಅಂದರೆ ಗೊತ್ತಿಲ್ಲ. ಶಶಿಧರ್ಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಎಷ್ಟೋ ಜನಕ್ಕೆ ಪುಣ್ಯಕೋಟಿ ಕತೆ ಅಂದರೆ ಗೊತ್ತಿಲ್ಲ, ಒಂದು ಅರ್ಧ ಜನಕ್ಕೆ ಗೊತ್ತು. ಎಷ್ಟು ಜನಕ್ಕೆ ಗೊತ್ತಿದೆ ಇಲ್ಲಿ ಪುಣ್ಯಕೋಟಿ ಕತೆ? ಹಾಗಾದ್ರೆ ಅವ್ರನ್ನ ಕೇಳ್ಬೋದು ನಾನು. ನೋಡಿ, ಒಂದು ನಾಲ್ಕೈದು ಜನ ಎತ್ತಲಿಲ್ಲ ಕೈ, ನನ್ಗೆ ಅವಮಾನ ಆಗತ್ತೆ. ನೋಡಿ, ಪುಣ್ಯಕೋಟಿ ಕತೆ ಒಳಗಡೆ ಒಂದು ಮಾತು ಹೇಳಿದ್ದಾರೆ, ನಾವೇನೇ ಒಂದು ಮಾಡಿದ್ರು ಇವತ್ತು ಮುಕ್ಕಾಲು ಪರ್ಸೆಂಟು ಮಕ್ಕಳಿಗೆ ಆಸ್ತಿ ಮಾಡೋದಕ್ಕೆ ಎಲ್ಲರೂ ಮಾಡೋದು. ಒಂದು ಬೆಂಗಳೂರಲ್ಲಿ ಚಿಕ್ಕದೊಂದು ಮನೆ ತಗೋಬೇಕು, ಒಂದು ಸೈಟ್ ತಗೋಬೇಕು, ಒಂದು ಮನೆ ಕಟ್ಟಬೇಕು, ಆ ಮನೆ ಒಳಗಡೆ ಬಾಡಿಗೆ ಒಂದು ನಾಲ್ಕೈದು ಜನ ಬಾಡಿಗೆ ತರಕ್ಕೆ ಬರಬೇಕು, ಮಕ್ಕಳು ಮರಿ ಸಾಕಬೇಕು, ನನ್ನ ಮಕ್ಕಳು ಒಳ್ಳೆ ಡಾಕ್ಟ್ರು ಓದಬೇಕು, ಇಂಜಿನಿಯರ್ ಓದಬೇಕು, ನನ್ನ ಮಕ್ಕಳು ನಾವು ಹೇಳ್ದಂಗೆ ಕೇಳಬೇಕು, ನಾವು ಹಾಕಿದ್ಗೆರೆ ಅವ್ರು ದಾಟಬಾರ್ದು, ನಾವು ಹೆಂಗೆ ಹೇಳ್ತೀವೋ ಹಂಗೆ ಕೇಳಬೇಕು ಅಂತ ಸಾಕಷ್ಟು ಜನ ಆಸೆಗಳನ್ನ ಹೊಂದಿರತಕ್ಕಂಥ ತಂದೆ ತಾಯಿಗಳು ಮುಕ್ಕಾಲು ಪರ್ಸೆಂಟ್ ಇಲ್ಲಿದ್ದೀರಾ. ಆದರೆ ನಾನು ನಾನು ಒಂದು ಉದಾಹರಣೆ, ಎರಡು ಸಾವಿರದ ಒಂದರಿಂದ ಹುಟ್ಟಿರೋ ಮಕ್ಕಳು, ಪ್ರೆಸೆಂಟ್ ಎರಡ್ ಸಾವಿರದ ಒಂದರಿಂದ ಹುಟ್ಟಿರೋ ಮಕ್ಕಳು ಎರಡ್ ಸಾವಿರದ ಇಪ್ಪತ್ತೈದು, ಏನು ನಿಮ್ಗೆ ಇಪ್ಪತ್ತೈದು ವರ್ಷ ಹೆಣ್ಣಾಗ್ಲಿ ಗಂಡಾಗ್ಲಿ ಇದೆಯೋ, ಯಾವುದೇ ಕಾರಣಕ್ಕೂ ತಂದೆ ತಾಯಿ ಮಾತುಗಳನ್ನು ಕೇಳಲ್ಲ. ಕೇಳೋರು ಇದ್ದೀರಾ? ಕೈ ಎತ್ತಿ ನೋಡೋಣ ಹಂಗಾದ್ರೆ. ಕೇಳಲ್ಲ. ಯಾಕೆ? ನೀವು ಕೇಳತಕ್ಕಂಥದ್ದು ಮಾತುಗಳನ್ನ ಯಾರ ಮಾತು ಕೇಳ್ತೀರಾ? ನಿಮಗೆಲ್ಲ ಒಂದು ದೆವ್ವ ಮೈ ಮೇಲಿರುತ್ತೆ. ಮಲ್ಕೊಂಡಾಗ ಒಂದು ಭೂತ ಪಕ್ಕದಲ್ಲಿ ಮಲಗುತ್ತೆ. ಬೆಳಗ್ಗೆ ಎದ್ರೆ ನೀವು ಅದನ್ನ ನೋಡ್ತೀರಾ, ಸಾಯಂಕಾಲ ಆದ್ರೂ ನೀವು ಅದನ್ನ ನೋಡ್ತೀರಾ. ಅದ್ರಲ್ಲಿ ಏನು ಬರುತ್ತೋ ಅದನ್ನೇ ನೀವು ಮಾಡೋದು. ಅದು ಬಿಟ್ಟು ಎಕ್ಸ್ಟ್ರಾ ಯಾರಾದ್ರೂ ಮಾಡ್ತೀರಾ? ಗಂಡ ಹೆಂಡತಿಗೂ ತಿಕ್ಕೋದೆ, ಹೆಂಡತಿ ಗಂಡನಿಗೂ ತಿಕ್ಕೋದೆ. ಎಷ್ಟೋ ಮನೆ ಹಾಳು ಕೆಲಸ ಆಗೋಗಿದೆ ಆ ಭೂತ ನಿಮ್ಮ ಜೊತೆ ಇಟ್ಕೊಂಡು. ಯಾವ ಭೂತನಾ? ಆ ನೋಡಿ, ಭೂತ ಅಂದ್ರೆ ಪ್ರತಿ ಒಬ್ಬರು ಎರಡ್ ಸಾವಿರದ ಒಂದರಿಂದ ಹುಟ್ಟಿರ್ತಕ್ಕಂಥ ಮಕ್ಕಳು ಎರಡ್ ಸಾವಿರದ ಇಪ್ಪತ್ತೈದು ಅವಾಗ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಹೋಗೋಣ, ತೊಂಬತ್ತಕ್ಕೆ ಹೋಗೋಣ, ಆಗ ಹುಟ್ಟಿರೋರು ಅಂದ್ರೆ ಇವತ್ತು ಪ್ರೆಸೆಂಟ್ ಮೂವತ್ತೈದು ವರ್ಷ, ಮೂವತ್ತು ವರ್ಷ, ಮೂವತ್ತೈದು, ಮೂವತ್ತಾರು, ನಲವತ್ತು, ನಲವತ್ತೇಳು ಇವರೆಲ್ಲರೂ ಕೂಡ ತಂದೆ ತಾಯಿ ಮಾತುಗಳನ್ನ ಕೇಳತಕ್ಕಂಥವ್ರು ಇದ್ದಾರೆ. ಅಣ್ಣ ತಂದಿರ್ನ ಬೆಲೆ ಗೌರವ ಕೊಟ್ಟು ಮಾತಾಡ್ಸಕ್ಕಂಥವ್ರು. ಆದ್ರೆ ಪ್ರೆಸೆಂಟು ಎರಡ್ ಸಾವಿರದ ಒಂದರಿಂದ ಹುಟ್ಟಿರ್ತಕ್ಕಂಥ ಮಕ್ಕಳು ಯಾವುದೇ ಕಾರಣಕ್ಕೂ ತಂದೆ ತಾಯಿ ಮಾತುಗಳು ಕೇಳಲ್ಲ. ಮಕ್ಕಳ, ನಾನು ಅದಕ್ಕೋಸ್ಕರ ನಿಮಗೆ ಹೇಳ್ತೀನಿ, ನೀವು ಅವ್ರ ಮಾತು ಕೇಳೋದು ಬೇಡ, ಅವ್ರು ನಿಮ್ಮ ಮಾತು ಕೇಳೋದು ಬೇಡ. ನೀವೇನಾದ್ರೂ ಆಸ್ತಿ ಮಾಡಬೇಕು ಅಂತ ಇದ್ರೆ ನಿಮಗಾಗಿ ನೀವು ಆಸ್ತಿ ಮಾಡ್ಕೊಳ್ಳಿ. ಸುಲಭವಾದ, ಆದ್ರೆ ಒಂದು ಸರಿ, ಜಾಸ್ತಿ ಇಲ್ಲ, ಎರಡೇ ಸಾವಿರ ಲೈಫ್ ಲಾಂಗು ನಿಮಗೆ ಬೇಕಾದ ಕೋಟಿ. ಎರಡು ಸಾವಿರ ಖರ್ಚು ಮಾಡಿದ್ರೆ ಒಂದು ಕೋಟಿ ಹದಿನೈದು ವರ್ಷಕ್ಕೆ ಸಂಪಾದನೆ ಮಾಡತಕ್ಕಂಥ ಐಡಿಯಾ ಕೊಡ್ತೀನಿ. ಎಷ್ಟು ಜನಕ್ಕೆ ಕೇಳಕ್ ಆಸೆ ಇದೆ? ಕೇವಲ ಎರಡು ಸಾವಿರ, ಎರಡು ಸಾವಿರ ಕುತೂಹಲ ಇರಬೇಕು. ಎರಡು ಸಾವಿರ ಖರ್ಚು ಮಾಡಿದ್ರೆ ಒಂದು ಕೋಟಿ ಹೆಂಗ್ ಸಂಪಾದನೆ ಮಾಡ್ತೀರಾ? ಇದೇ ಸಾಧನೆ ಅಂತ ನಾನು ಅವಾಗಲೇ ಹೇಳಿದೆ, ಬೆನ್ನ ಹಿಂದೆ ಇರಬಾರ್ದು ಅಂತ, ಮುಂದೆ ಇರಬೇಕು ಅಂತ. ಕೇವಲ ಒಂದು ಗಿಡವನ್ನು ನೀವು ನಟ್ಟಿದ್ರೆ ಹದಿನೈದು ವರ್ಷಕ್ಕೆ ಒಂದು ಕೋಟಿ ಆಗೋ ಚಾನ್ಸಸ್ ಇದೆ. ಒಂದು ಕೆ ಜಿ ಎಂಬತ್ತು ಸಾವಿರ ರೂಪಾಯಿ ಒಂದು ಗಿಡ, ಒಂದು ಕೆ ಜಿದು ತುಂಡು ಎಷ್ಟು? ಎಂಬತ್ತು ಲಕ್ಷ ಇದೆ, ಎಂಬತ್ತು ಸಾವಿರ ಇದೆ, ಒಂದು ಕೋಟಿ ಇದೆ. ಬರೀ ಎರಡು ಸಾವಿರ ರೂಪಾಯಿ ಗಿಡವನ್ನು ತಂದು ನೀವು ನಟ್ಟಿದ್ರೆ ಅದು ಯಾವ ಗಿಡ? ಶ್ರೀಗಂಧ ನೋ.
ಇನ್ನೊಂದು ಗಿಡ ಇದೆ, ಯಾವ ಯಾವ ಗಿಡ ಅದು? ರಕ್ತ ಚಂದನ. ಗುಡ್. ರಕ್ತ ಚಂದನದ ಗಿಡ ನಿಮ್ಮ ಮನೆ ಹತ್ರನೇ, ಜಾಸ್ತಿ ದೂರ ಬೇಡ. ಹೆಣ್ಮಕ್ಳು ಹುಟ್ಟಿರ್ತಾರೆ, ಆ ಡೇಟಲ್ಲಿ, ಆ ಒಂದು ಹುಟ್ಟುಹಬ್ಬದಲ್ಲಿ, ಆ ದಿನಗಳಲ್ಲಿ ಒಂದೇ ಒಂದು ಗಿಡ ತಗೊಬಂದು ಎರಡು ಸಾವಿರ ಖರ್ಚು ಮಾಡಿ ಮೂರು ವರ್ಷ ಅದನ್ನ ಲಾಲನೆ ಪಾಲನೆ ಮಾಡಿ ಹದಿನೈದು ವರ್ಷಕ್ಕೆ ಅದರಿಂದ ನೀವು ಕೋಟಿ ಸಂಪಾದನೆ ಮಾಡಲಿಲ್ಲ ಅಂದ್ರೆ ಆವಾಗ ನೀವು ಹೇಳಿ ನನಗೆ. ದುಡ್ಡು ಸಂಪಾದನೆ ಮಾಡೋದು ನಿಮ್ಮ ಕೈಯಲ್ಲಿರುತ್ತೆ, ಜೀವನನೂ ಮುಂದೆ. ಯಾಕೆಂದ್ರೆ ಇಲ್ಲಿ ಎಲ್ಲರೂ ಶ್ರೀಮಂತರು ಯಾರೂ ಇಲ್ಲ, ಎಲ್ಲರೂ ಅವ್ರವ್ರ ಮಟ್ಟಕ್ಕಷ್ಟೇ ಶ್ರೀಮಂತರಿದ್ದಾರೆ, ಬಡವರು ಇದ್ದಾರೆ. ಇದ್ರಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಬೆಳ್ಳಗೆ ಶರ್ಟ್ ಹಾಕೊಂಡಿದ ತಕ್ಷಣ ನಾವು ಶ್ರೀಮಂತರು ಅಂತ ಅಷ್ಟು ಸಾಮಾನ್ಯವಾಗಿ I D proof ಮಾಡಕ್ ಬರೋದಿಲ್ಲ. ಯಾಕೆ ಅಂದ್ರೆ ನನ್ನ ದೇವಸ್ಥಾನದಲ್ಲಿ ಸುಮಾರು ಒಂದು ಹತ್ತು ವರ್ಷದಿಂದ ಒಂದು ನಾಲ್ಕೈದು ಜನ ಭಕ್ತರು, ಬಡ ಕುಟುಂಬದವರು ಬಂದಿದ್ರು. ನಾನು twenty four hour into seven ದಾಸೋಹ ಮಾಡ್ತೀನಿ ದೇವಸ್ಥಾನಗಳಲ್ಲಿ. ಯಾರೇ ಬಡವರು ಬಂದ್ರೂ ಕೂಡ ಅವ್ರಿಗೆ ಆಶ್ರಯ ಕಲ್ಪಿಸ್ಕೊಡತಕ್ಕಂಥದ್ದು ನನ್ನ ಧರ್ಮ, ನಾನು ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ. ಯಾಕಂದರೆ ಆ ಒಂದು ವ್ಯಕ್ತಿಗೆ ನಾನು ಆ ಒಂದು ಗಿಡದ ಬಗ್ಗೆ ಯಾರೋ ಅಗ್ರಿಕಲ್ಚರ್ ಅವರು ನನಗೆ ಈ ಗಿಡನ ಹಿಡಿ ನೀವು ಅಂತ ಹೇಳಿದರು. ನಾನು ಆ ಟೈಮಲ್ಲಿ ದುರಾಂಕಾರ ಬಿದ್ದೆ. ಆ ಗಿಡಗಳು ಯಾವಾಗಪ್ಪ ಇದು ಯಾವ ಗಿಡ ಅಂತ. ಆದರೆ ಆ ರಕ್ತಚಂದನ ಗಿಡ ನಡೋದಕ್ಕೆ ಇವತ್ತು ಲೈಸೆನ್ಸ್ ತಗೋಬೇಕು, ಮತ್ತು ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್ ಬೇಕು ಅನ್ನತಕ್ಕಂಥದ್ದು. ನೀವು ಆ ಗಿಡ ಹಾಕಿದ್ರೆ ಗೌರ್ಮೆಂಟೇ ಬಂದು ನಿಮಗೆ ಲೈಸೆನ್ಸ್ ಮಾಡಿಕೊಟ್ಟು ಆ ಗಿಡನ ಕಟ್ ಮಾಡ್ಕೊಂಡು ಹೋಗುತ್ತೆ. ಇದು ನಮ್ಮ ಸರ್ಕಾರದ ಗಮನಕ್ಕಿದೆ. ದಯಮಾಡಿ ಮಕ್ಕಳ, ನಿಮ್ಮ ಸಾಧನೆ ಅಂದರೆ ನಿಮ್ಮ ಮಕ್ಕಳಿಗಾಗಬಾರ್ದು, ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ನಿಮ್ಮ ಮಕ್ಕಳು ಕೋಟ್ಯಾಂತರ ರೂಪಾಯಿ ಒಳಗಡೆ ಕುತ್ಕೊಂಡು ಸುಖವಾಗಿ ತಿನ್ನಬೇಕು, ಉಣಬೇಕು, ಒಂದು ಜಾಗ ಖರೀದಿ ಮಾಡಬೇಕು ಅಂದರೆ ಒಂದು ಗಿಡನ ನಟ್ಟಿ. ಒಂದು ಗಿಡ ಅಂದರೆ ನಮ್ಮ ಪರಿಸರ ಅದು. ಆ ಗಿಡದ ಒಂದು ಗಾಳಿನೂ ತಗೊಳ್ಳಿ, ಆಮ್ಲಜನಕ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಆರೋಗ್ಯ. ಅವ ಸಾವಿರದ ಒಂಬೈನೂರ ತೊಂಬತ್ತು ಹಿಂದೆ ತೊಂಬತ್ತರಲ್ಲಿ ನಮ್ಮ ಊರುಗಳಲ್ಲಿ ಬಿ ಪಿ, ಶುಗರು, ಈ ನಾನಾ ಥರ ಕಾಯಿಲೆಗಳು ಯಾವುದೇ ಕಾರಣಕ್ಕೂ ಯಾರಿಗೂ ಬರ್ತಾ ಇರಲಿಲ್ಲ. ಇವತ್ತು ನಾವು ತಿನ್ನೋ ಊಟ ಕೂಡ ವಿಷ ಆಗಿದೆ. ರಾತ್ರಿ ಮಾಡಿ ಫ್ರಿಜ್ಜಲ್ಲಿ ಒಳಗಡೆ ಇಟ್ಟರೆ ಸರ್ ಬೆಳಗ್ಗೆ ತಿಂದರೆ ಎಷ್ಟೋ ಜನ ಇದೇ ರಾಜ್ ನ್ಯೂಸಲ್ಲಿ ತೋರಿಸಿದ್ದಾರೆ, ಫ್ರಿಜ್ ಒಳಗಡೆ ಊಟ ತಿಂದು ಮಕ್ಕಳು ಸತ್ತಿರತಕ್ಕಂಥದ್ದು.
ಸಾಹೇಬ್ರಿಗೆ ಎಂಟೂವರೆ ಫ್ಲೈಟು.
ಯಾರಿಗೆ ಎಂಟೂವರೆ ಪ್ಲೇಟು? <laughs> ಇಲ್ಲ ಸರ್, ಇಲ್ಲ, ಹೇಳಲ್ಲ ನಾನು, ಹೇಳಲ್ಲ ಹೇಳಲ್ಲ ನಾನು ಎಲ್ರಿಗೂ ಸಮಾಧಾನವಾಗಿ ಹೇಳ್ತೀನಿ. ಯಾಕೆಂದರೆ ರಾಜ್ ಟಿ ವಿಲಿ ತೋರಿಸಿದ್ದಾರೆ ನಾವು ಮಾಡತಕ್ಕಂಥದ್ದು. ದಯಮಾಡಿ ಹಿಂದೆ ನನಗೆ ಪ್ರೆಷರ್ ಬರ್ತಿದೆ ಬಿಡಿ, ನಾನು ಮಾತಾಡಲ್ಲ ಇನ್ಮೇಲೆ. ಪ್ರೆಷರ್ಗಳ ಮೇಲೆ ಪ್ರೆಷರು, ಶಂಗ ಕೆಂಚನೂರು ಶಂಕರ್ ಅವರು ಪ್ರೆಸರ್ ಮಾಡ್ತಿದ್ದಾರೆ. ನಾನು ಕಡಿಮೆ ಮಾತಾಡ್ತೀನಿ. ನನ್ನ ಮಾರ್ಗದಲ್ಲಿ ನೀವು ನಡೀರಿ ಅಂತ ನಾನು ಹೇಳಲ್ಲ, ಧರ್ಮದಲ್ಲಿ ನಡೀರಿ. ನೀವು ಯಾರು ಏನೇ ಸಂಪಾದನೆ ಮಾಡಿದ್ರು ಕೂಡ ಯಾವುದೂ ಶಾಶ್ವತ ಇಲ್ಲ, ಯಾರಿಗ್ಯಾರೂ ಶಾಶ್ವತ ಇಲ್ಲ. ಮೊದಲಿಗೆ ಮಕ್ಕಳಿಗೆ ಮೊಬೈಲ್ ಕೊಡೋದನ್ನು ತಪ್ಪಿಸಿ, ಆ ದೊಡ್ಡ ಭೂತದಿಂದ ದೂರವಿಡಿ ಮಕ್ಕಳನ್ನು. ಅದಾದ್ಮೇಲೆ ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡಿ, ನಿಮ್ಮ ಆಸ್ತಿ ಮಕ್ಕಳಿಗೆ ತೋರಿಸಿ. ಈ ಪರಿಸರವನ್ನು ಬೆಳೆಸೋದು, ಪರಿಸರವನ್ನು ಉಳಿಸೋದು, ಆ ಆ ಆಸ್ತಿಗಳನ್ನ ಮಕ್ಕಳಿಗೆ ತೋರಿಸ್ರಿ. ಇವತ್ತು ಎಲ್ಲೋ ಒಂದು ಕಡೆ ಮೊಬೈಲ್ ತೋರಿಸ್ತಾರೆ, ಆ ಮೊಬೈಲಲ್ಲಿ ಯಾವಾಗಲೂ ಮಕ್ಕಳು ಪೆನ್ ಹಿಡಿಯೋ ಬುದ್ಧಿನೇ ಇಲ್ಲ, ಅವಕ್ಕೆ ಗನ್ ಹಿಡಿಯೋ ಬುದ್ಧಿನೇ ಬರ್ತಾ ಇದೆ. ಪೆನ್ ಹಿಡಿಯೋ ಮಕ್ಕಳು ಯಾರು ಬರ್ತಾನೆ ಇಲ್ಲ, ಗನ್ ಹಿಡಿಯೋ ಬುದ್ಧಿ. ಪೆನ್ ಗಾನ್ಕ ಹಿಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ತಾರೆ, ಪೆನ್ ಹಿಡಿದ್ರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಗನ್ ಹಿಡಿದ್ರು ಅಂದ್ರೆ ಟೆರರಿಸ್ಟ್ ಆಗ್ತಾರೆ. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತಿನಿಂದ ಯಾರ್ಯಾರ ಮನೆ ಮೊಬೈಲ್ಗಳಿದಾವೋ ಸ್ಕ್ರೀನ್ ಟಚ್ ಮೊಬೈಲು ಅದು ಕಡಿಮೆ ಮಾಡ್ಕೊಂಬನ್ನಿ. ಮೊಬೈಲ್ ಬಳಕೆ ಮಾಡಿ ಬೇಡ ಅಂತ ಹೇಳಿಲ್ಲ, ಕಡಿಮೆ ಇರಲಿ. ಸ್ಕ್ರೀನ್ ಟಚ್ ಮೊಬೈಲ್ ಕ ಆದಷ್ಟು ಕಡಿಮೆ ಆಗಲಿ, ಕೀಪ್ಯಾಡ್ ಸೆಟ್ಟು ಇರಲಿ. ಮನೆಗೆ ಒಂದು ಮೊಬೈಲ್ ಇದ್ದರೆ ಊರು ಮನೆಯೂ ಸುರಕ್ಷಿತವಾಗಿರ್ತದೆ. ಹೆಂಡತಿ ಗಂಡನ ಮಾತು ಕೇಳ್ತಾಳೆ, ಗಂಡ ಹೆಂಡತಿ ಮಾತು ಕೇಳ್ತಾಳೆ. ಯಾರ ಮನೆ ಒಳಗಡೆ ನಾಲ್ಕೈದು ಮೊಬೈಲ್ ಇರ್ತಾರೋ ಅವ್ರು ಯಾರ ಮಾತು ಕೇಳಲ್ಲ. ವಿಜಯೀ ಭವ, ಎಲ್ಲರಿಗೂ ಒಳ್ಳೇದಾಗಲಿ. ನನಗೆ ಈ ಒಂದು Karunada Nidhi ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡತಕ್ಕಂಥ ಸಲ್ಮಾನ್ ಈ ಒಂದು ವೇದಿಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಹಾಗೆ ಇಲ್ಲಿರೋ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರಾಣ ಸ್ನೇಹಿತರಾಗಿರ್ಬೋದು ಹಾಗೂ ನನ್ನ ಪ್ರೀತಿಯ ಪಾತ್ರರಾಗಿರ್ಬೋದು, ಮುಕ್ಕಾಲು ಪರ್ಸೆಂಟು ರೇಣುಕಾದೇವಿ ಎಲ್ಲಮ್ಮನ ಭಕ್ತರೇ ಆಗಿರ್ತಾರೆ, ಕಡಿಮೆ ಅಂತೂ ಇಲ್ಲ. ಯಾಕಂದರೆ ಅಮ್ಮನವರು ಭಕ್ತರು ಅಂದರೆ ಎಲ್ರಿಗೂ ದೇವರು ಅಂದರೆ ಎಲ್ಲರಿಗೂ ಒಂದೇ. ಸರ್ವೇ ಸಾಮಾನ್ಯವಾಗಿ ನೋಡಿರ್ತಕ್ಕಂಥ ಸಲ್ಮಾನ್ ಮುಕ್ಕಾಲು ಪರ್ಸೆಂಟು ನಾನೊಂದು ಕಾರ್ಯಕ್ರಮಕ್ಕೆ ಅಂದರೆ ಸಲ್ಮಾನ್ ಕಾರ್ಯಕ್ರಮಕ್ಕೆ ಸುಮಾರು ದಿನದಿಂದ ನನ್ನನ್ನು ಅಭಿಲಾಷಣೆ, ನೀವು ಬರಬೇಕು ನೀವು ಬರಬೇಕು ಅಂತ. ಇವತ್ತು ಆ ಆಸೆ ಈಡೇರಿಸ್ಬಿಟ್ಟೆ. ಸಲ್ಮಾನ್ ಇನ್ನು ಮುಂದೆ ದೊಡ್ಡ ಎತ್ತರ ಮಟ್ಟಕ್ಕೆ ಬೆಳೀಲಿ. ಆ ಭಗವಂತನ ಅನುಗ್ರಹ, ಆ ತಾಯಿ ಜಗನ್ಮಾತೆಯ ಅನುಗ್ರಹ ಸಲ್ಮಾನ್ಗೆ ಆಗಲಿ. ನನ್ನ ಗುರುಗಳು ಕಾಲಜ್ಞಾನಿ ವೀರ ಬ್ರಹ್ಮಯ್ಯನವರು, ಅವರ ಅನುಗ್ರಹ ನಿಮ್ಮೆಲ್ಲರಿಗೂ ಆಗಲಿ. ಇನ್ನು ಮುಂದೆ ಯಾರಿಗೂ ಕೂಡ ಆರೋಗ್ಯ ಸಮಸ್ಯೆ ಬರಬಾರ್ದು. ನೀವೆಲ್ಲರೂ ಕೂಡ ಸುಖ ಶಾಂತಿ ಇರ್ರಿ. ವಿಜಯೀ ಭವ.